ನಮ್ಮ ಕುಡ್ಲ ರಾಂಪೇಜಿನ ಮಾಲಕ ಅಜಯ್ ರವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಸೊ ಧರ್ಮಸ್ಥಳದಲ್ಲಿ ಏನಾಯಿತು, ಉದ್ರಿಯಲ್ಲಿ ಏನಾಯಿತು, ಈ ಹಿನ್ನೆಲೆಯಲ್ಲಿ ಅವರಿಂದ ಒಂದಿಷ್ಟು ಮಾಹಿತಿ ಸಂಗ್ರಹ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅಂದ್ರೆ ವಾಸ್ತವದಲ್ಲಿ ಧರ್ಮಸ್ಥಳದಲ್ಲಿ ವರದಿಯನ್ನು ಮಾಡ್ಲಿಕ್ಕೆ ಹೋದಾಗ ಎರಡು ಗುಂಪುಗಳೇ ಸೃಷ್ಟಿಯಾಗಿದೆ. ಒಂದು ಧರ್ಮಸ್ಥಳದ ಪರವಾಗಿರುವವರು ಅನ್ಕೊಂಡು ಹೇಳ್ತಾ ಇರೋರು, ಮತ್ತೊಂದು ಧರ್ಮಸ್ಥಳದ ವಿರುದ್ಧ ಇದ್ದಾರೆ ಅಂತ ಬಿಂಬಿಸಲಾದವರು. ಸೊ ಈ ಮಧ್ಯದಲ್ಲಿ ಅಜಯ್ ರವರ ಮೇಲೆ ಹಲ್ಲೆ ಆಗಿದೆ, ಅವರ ಜೊತೆಯಲ್ಲಿ ಇನ್ನೂ ನಾಲ್ಕು ಜನರ ಮೇಲೆ ಹಲ್ಲೆ ಆಗಿದೆ ಎಂಬ ದೂರು ಕೂಡ ದಾಖಲಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಆವತ್ತು ಪಾಂಗಳದಲ್ಲಿ ಅಂದ್ರೆ ಯಾರು ಸೌಜನ್ಯ ಅವರ ಮನೆ ಎದುರು ಒಂದು ಸಂದರ್ಶನ ಮಾಡ್ತಾ ಇದ್ರು ಅಥವಾ ಬೈಟ್ ತಗೊಳ್ತಾ ಇದ್ರು, ಆ ಸಂದರ್ಭದಲ್ಲಿ ದಾಳಿಯಾಗಿದೆ. ಅಜಯ್ ರವರು ತಮ್ಮ ಮೇಲೆ ಹಾನಿಯ ದಾಳಿ ಏನಾಗಿದೆ, ಈ ಹಿನ್ನೆಲೆಯಲ್ಲಿ ಯಾಕೆ ದಾಳಿ ಆಯಿತು ಎಂಬ ಸಣ್ಣ ಪ್ರಶ್ನೆಯೊಂದಿಗೆ ನಿಮ್ಮ ಪ್ರಶ್ನೆಯನ್ನು ಎದುರುಗಡುತ್ತಾ ಇದ್ದೇನೆ. ಅಜಯ್ ರವರು ಹೇಳಿ, ನಿಮಗೆ ದಾಳಿಗೆ ಕಾರಣ ಏನು?
ಇಲ್ಲ ಅಂದ್ರೆ ರಜತ್, ಬಿಗ್ ಬಾಸ್ ಖ್ಯಾತಿಯ ರಜತ್ ಬಂದಿದ್ದ ಸೌಜನ್ಯಲ ಮನೆಗೆ ಅಂತ ಹೇಳಿ.
ಹೌದು,
ಸೊ ಹಾಗಾಗಿ ಅವನು ಬೈಕ್ ತೆಗಿಯೋಗೆ ಅಂತ ಹೇಳಿ ನಾವು ಬರ್ತೀವಿ ಅಂತ ಹೇಳಿ ಹೇಳಿದ್ವಿ ರಜತ್ ಹತ್ರ ಸೌಜನ್ಯಲ ಮನೆಗೆ. ಸೊ ಅವರು ಸ್ವಲ್ಪ ಊಟ ಮಾಡಬೇಕು, ನಮ್ಗೆ ಲೇಟ್ ಆಯ್ತು ಅಂತೇಳಿ ಹೇಳಿದಾಗ, ಇಲ್ಲ ಸರ್ ಪರವಾಗಿಲ್ಲ, ದಾರಿ ಮಧ್ಯೆ ಸಿಗ್ತೀವಿ ಅಂತೇಳಿ ಹೇಳಿದ್ರು.
ಹೌದು.
ಸೊ ಅಲ್ಲಿ ಧರ್ಮಸ್ಥಳ ಕ್ರಾಸ್ ಅಲ್ಲಿ ಅಂತ ಹೇಳಿದ್ರೆ ನಮ್ಮ ಧರ್ಮಸ್ಥಳ ಮೈನ್ ರಸ್ತೆ ಏನಿದೆ ಅದರ ಕ್ರಾಸ್ ಅಲ್ಲಿ ಪಾಂಗಳಕ್ಕೆ ಹೋಗುವಂತ ರಸ್ತೆಯಲ್ಲಿ ರಜತ್ ಅವರು ಸಿಕ್ಕಿದ್ರು.
ಹ್ಮ್
ನಾವು ಬೈಟ್ ಎಲ್ಲ ತೆಗಿತಾ ಇದ್ವಿ.
ಹ್ಮ್
ಬೈಟ್ ತೆಗಿತಾ ಇದ್ದಂತ ಸಮಯದಲ್ಲಿ ಯಾರೋ ಒಂದು ಕಾರ್ ಹೋಯ್ತು ಅಂತೇಳಿ ಕೇಳ್ಪಟ್ಟೆ. ನಮ್ಗೆ ಅಭಿಷೇಕ್ ಅನ್ನುವಂತ ಅಲ್ಲ ನಮ್ಮ ಕ್ಯಾಮರಾಮ್ಯಾನ್ ಹೇಳಿದ್ರು, ಹಿಂದ್ಗಡೆಯಿಂದ ಆರಿಗ ಅನ್ನುವರ ಕಾರ್ ಹೋಯ್ತು ಅಂತ ಹೇಳಿ.
ಹ್ಮ್
ಸೊ ಅದಕ್ಕೆ ನಮ್ದು ಬೈಟ್ ಎಲ್ಲ ಮುಗಿಸಿ ನಂತರ ಎಂಡ್ ಆಗ್ತುವಂತ ಸಮಯದಲ್ಲಿ ಏಕಾಏಕಿ ಒಂದು 15ರಿಂದ 50 ಜನವರೆಗೂ ಬಂದ್ರು. ಕಾರು, ಒಮ್ಮೆ ಸ್ಕೂಟ್ರು ಅಲ್ಲೆಲ್ಲ ಬಂದು ಅಲ್ಲಿ ನಿಂತಿದ್ರು.
ಹ್ಮ್
ಮತ್ತೆ ನಾವು ಬೈಟನ್ನು ಕೂಡ ತೆಗಿತಾ ಇದ್ವಿ.
ಹ್ಮ್
ಒಂದು ಸಡನ್ ಆಗಿ ಅವರು ಕೇಳೋಕ್ ಶುರು ಮಾಡಿದ್ರು ನಮ್ಮ ಹತ್ರ, ಏನು ನೀವು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಹರ್ಷೇಂದ್ರ ಕುಮಾರ್ ಮತ್ತು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಅವಹೇಳನವಾಗಿ ಮಾತಾಡ್ತೀರಿ ಅಂತ ಹೇಳಿ. ಅದಕ್ಕೆ ನಾನು ಹೇಳಿದೆ, ಏನು ಅವಹೇಳನಾಗಿ ಮಾತಾಡಿದೆ ಒಂದ್ಸಲ ಹೇಳಿ.
ಹ್ಮ್
ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದಂತಹ ಬಡ್ಡಿ ಏನು SKDRDP ಇದೆ, ಅದರ ಮೇಲೆ ಅವರ ಕ್ರಿಮಿನಲ್ ಕೇಸ್ ಆಗಿದೆ, ಅದರ ಬಗ್ಗೆ ಮಾತಾಡಿದ್ದು ವಿತ್ ಡಾಕ್ಯುಮೆಂಟ್ಸ್. ಅವರು ಏನು ಭೂ ಹಗರಣ ಮಾಡಿದ್ದಾರೆ ಅದರ ಬಗ್ಗೆ ಮಾತಾಡಿದ್ದು, ಅದು ವಿತ್ ಡಾಕ್ಯುಮೆಂಟ್ಸ್.
ಹ್ಮ್
ಅವರು ಏನು ದೇವಸ್ಥಾನದ ಮನ್ನಪ್ಪ ಮಂಜುನಾಥನ ಅಡಿಭೂಮಿಯನ್ನು ಕೂಡ ಅವರು ಕಬಳಿಸಿದ್ದಾರೆ, ಅವರ ಹೆಸರಲ್ಲಿದೆ, ಅದು ಕೂಡ ಅದು ಡಾಕ್ಯುಮೆಂಟ್ಸ್. ಬೇರೆ ಏನು ವಿದೌಟ್ ಡಾಕ್ಯುಮೆಂಟ್ಸ್ ಮಾತಾಡಿದ್ದೀವಿ ಅಂತೇಳಿ ಕೇಳಿದ್ವಿ. ಮತ್ತೆ ಹರ್ಷೇಂದ್ರ ಕುಮಾರ್ ಇದ್ದು ಸ್ಟೇ ಎಲ್ಲ ವಿಕೆಟ್ ಆಗಿದೆ, ಹೌದು ಅದು ಕೋರ್ಟ್ ವಿಕೆಟ್ ಮಾಡಿದ್ದು.
ಹ್ಮ್
ಮತ್ತೆ ನೀವು ಇದು ದೇವಸ್ಥಾನದ ಬಗ್ಗೆ ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಹೇಳಿದೆ, ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಎಲ್ಲಿ ಮಾಡಿದೆ, ಸಾಕ್ಷಿ ಕೊಡಿ ಅಂತೇಳಿ ಕೇಳಿದೆ.
ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ಅವ್ರ ಹತ್ರ ಉತ್ತರ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ನಿಮ್ಮನ್ನು ಚಿಕ್ಕ ದನಿ ಅದು ದೊಡ್ಡ ದನಿ ಕೈಕಾಲು ಮುರಿಯೋಕೆ ಹೇಳಿದೆ ನಮ್ಮ ಹತ್ರ ಅಂತೇಳಿ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ರು. ನಂತರ ನಮ್ಗೆ ಹೊಡೆದ್ರು, ಹೊಡೆದು ಹೊಡೆದು ಮತ್ತೆ ನಂತರ ಪೊಲೀಸರು ಬಂದರು. ಪೊಲೀಸರು ಬಂದು ಮತ್ತೆ ನಿಮ್ಮನ್ನು ಈ ಥರನೇ ಸುಮ್ಮನೆ ಬಿಡೋದಿಲ್ಲ, ಇದೆಲ್ಲ ವಿಕೆಟ್ ಆಗಿದೆ, ಇನ್ನು ನೀವು ಜಾಸ್ತಿ ಹಾರಾಡ್ತೀರಾ, ಕೋರ್ಟಲ್ಲಿ ಏನೋ ಸ್ಟೇ ಎಲ್ಲ ವಿಕೆಟ್ ಆಗಿದೆ, ಇನ್ನು ನೀವೆಲ್ಲ ಜಾಸ್ತಿ ಹಾರಾಡ್ತೀರಾ ಅಂತ ಹೇಳಿ, ನಿಮ್ಮನ್ನು ಬಾಯಿ ಮುಚ್ಚಿದ್ರೆ ಎಲ್ಲರೂ ಕೂಡ ಬಾಯಿ ಮುಚ್ಚುತ್ತಾರೆ ಅಂತ ಹೇಳಿ ಮತ್ತೆ ಅವರು ಅಲ್ಲಿಂದ ಹೋದರು.
ಹ್ಮ್
ಸೊ ಮತ್ತೆ ನಾವು ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಆಗಿದ್ವಿ.
ಹ್ಮ್
ಇದಿಷ್ಟು ನಡೆದಂಥ ಘಟನೆ.
ಅಲ್ಲ, ಇಲ್ಲಿ ಎರಡು ಪ್ರಶ್ನೆ ಇದೆ. ಅಂದ್ರೆ ನೀವು ಆ ಪಾಂಗಳ ಧರ್ಮಸ್ಥಳ ಕ್ರಾಸ್ನಲ್ಲಿ ನಿಂತದ್ದು ಆಕಸ್ಮಿಕ, ಅಂದ್ರೆ ಅವರು ಅಲ್ಲಿಂದ ಬರ್ತೇನೆ ಅಂತ ಹೇಳಿದ್ರು, ನೀವು ಇಲ್ಲಿಂದ ಬರ್ತೇನೆ ಅಂತ ಹೇಳಿದ್ರಿ, ಯಾವುದೇ ಪೂರ್ವ ನಿಯೋಜಿತ ಅಲ್ಲ.
ಅಲ್ಲ,
ಆದರೂ ಕೂಡ ಆ ಸ್ಥಳದಲ್ಲಿ ಆ ದಾಳಿಕೋರರು ಬಂದು ನಿಮ್ಮನ್ನ ಟಾರ್ಗೆಟ್ ಮಾಡುವಂತಂದ್ರೆ ಅವರು ಕೂಡ ನಿಮಗೆ ಕಾದು ಕೂತಿದ್ರ ಅಂತ ಅನ್ನೋ ಪ್ರಶ್ನೆ ಕೂಡ ಬರ್ತದೆ. ಅದು ಹೇಗೆ ಅಂದ್ರೆ ಎಲ್ಲವೂ ಆಕಸ್ಮಿಕ ಆಗದದು. ಇನ್ನೊಂದು ಪ್ರಶ್ನೆ ಕೂಡ ಇದೆ, ಅಲ್ಲಿ ಪೊಲೀಸರು ಕೂಡ ತಲುಪಿದ್ದಾರೆ, ಅದು ಹೇಗೆ ಅನ್ನುವಂಥದ್ದು ಹೇಳಿ. ಹ್ಮ್
ನಾನು ಹೇಳಿದ್ದಲ್ಲ, ನಮ್ಮ ಕ್ಯಾಮರಾಮ್ಯಾನು ಒಬ್ಬ ಆರಿಗ ಅನ್ನುವಂತಹ ವ್ಯಕ್ತಿ ಅವನ ಫಾರ್ಚುನರ್ ಕಾರಲ್ಲಿ ಪಾಸ್ ಆದಂತೆ ನಮ್ಮ ಹಿಂದ್ಗಡೆಯಿಂದ, ನಾವು ಮುಂದ್ಗಡೆ ಇರ್ತೀವಿ, ನಮ್ಮ ಕ್ಯಾಮರಾಮ್ಯಾನ್ಗೆ ಕಾಣುತ್ತೆ ಅದು.
ಹ್ಮ್ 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 ಹ್ಮ್
ಫಾರ್ಚುನರ್ ಕಾರಲ್ಲಿ ಕಾಣುತ್ತೆ.
ಹ್ಮ್
ಧನಕೀರ್ತಿ ಯಾರಿಗೆ ಅನ್ನುವಂಥ ವ್ಯಕ್ತಿ ಅವನು ಮುಂದುಗಡೆ ಹೋಗಿ ಎಲ್ಲೋ ನಿಲ್ಲಿಸಿ ಈ ಇವರ ಗ್ಯಾಂಗಿಗೆ ಕಾಲ್ ಮಾಡಿರ್ಬೋದು ಅಂತ ಹೇಳಿ ಒಂದು
ಹ್ಮ್ ನಿಮ್ಮ ನೀರು ಹೂಯೆ
ಊಹೆ. ಅಂದ್ರೆ ಅವನು ಹೋಗಿದ್ದು ನೋಡಿದ್ದಾನೆ, ನಮ್ಮ ಕ್ಯಾಮರಾಮ್ಯಾನ್ ಧನಕೀರ್ತಿ ಯಾರಿಗ ಇದರಲ್ಲಿ ಹೋಗಿದ್ದು ನೋಡಿದ್ದಾನೆ
ಹಾ ಹ್ಮ್ ಸೊ ಓಕೆ ಓಕೆ ಸರಿ ಸರಿ.
ಫಾರ್ಚುನರ್. ಮತ್ತೆ ಪೊಲೀಸರು ಹೇಗ್ ಬಂದ್ರು ಅಂತೇಳಿ ನಮ್ಗೆ ಗೊತ್ತಿಲ್ಲ ಸರ್, ಯಾರು ಕಾಲ್ ಮಾಡಿದ್ರು ಏನು ಅಂತೇಳಿ ನಮ್ಗೆ ಗೊತ್ತಿಲ್ಲ.
ಸೊ ಒಂದು ವೇಳೆ ಪೊಲೀಸರು ಬಾರದೇ ಇದ್ದಿದ್ರೆ, ಅಂದ್ರೆ ನಿಮ್ಮ ಪರಿಸ್ಥಿತಿ ಅಂದ್ರೆ ಚಿಕ್ಕ ದಣಿಗಳು ಏನೋ ಅವ್ರು ನೀವು ಹೇಳ್ತಾ ಇದ್ರೆ ಅವ್ರ ಮೇಲೆ ಕಾಲು ಮುರಿಲಿಕ್ಕೆ ಹೇಳಿದ್ದಾರೆ ಅಂತ, ಸೊ ಅದು ಅಂತ ಸಾಧ್ಯತೆಗಳು ಇತ್ತು ನಿಮ್ಗೆ ಅನಿಸ್ತಾ ಇದೆಯಾ ಹಾಗೆ ಆಗ್ತಾ ಇತ್ತು ಅಂತ?
ಹೌದು, ಅಲ್ಲ ಅವರು ಹೇಳ್ತಾ ಇದ್ದದ್ದು ಅದುವೇ, ಚಿಕ್ಕ ದನಿಗಳು ನಮ್ಮನ್ನು ನಿಮ್ಮನ್ನು ಸುಮ್ಮನೆ ಬಿಡಬಾರ್ದು ಅಂತೇಳಿ ಹೇಳಿದ್ದಾರೆ.
ಹ್ಮ್
ಅಂದ್ರೆ ವೆಕೆಟ್ ಆಗಿದೆ ಕೋರ್ಟದ್ದೆಲ್ಲ, ಇನ್ನು ಜಾಸ್ತಿಯಾಗಿ ಇವರು ಹಾರಾಡ್ತಾರೆ ಅಂತೇಳಿ ಹೇಳ್ತಾ ಇದ್ರು, ಅಲ್ಲಿ ಮಾತಾಡ್ತಾ ಇದ್ರು.
ಹ್ಮ್
ಮತ್ತೆ ಇವರನ್ನು ಬಾಯಿ ಮುಚ್ಚಿಸಿದ್ರೆ ಎಲ್ಲ ಬಾಕಿ ಎಲ್ಲರೂ ಕೂಡ ಹೆದರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಕೋರ್ಟ್ ವೆಕೆಟ್ ಆಗಿದೆ, ಬಾಕಿ ಎಲ್ಲರೂ ಹಾರಾಡ್ತಾರೆ ಅಂತ ಹೇಳಿ SIT ತನಿಖೆ ಕೂಡ.
ಹ್ಮ್ ಅಂದ್ರೆ ಆವತ್ತು ಯಾರು ನೀವು ಹೇಳ್ತಾ ಇರೋದು 50-60 ಜನ ಬಂದಿದ್ದಾರೆ ಅಂತ ನೀವೇನು ದೂರಿನಲ್ಲಿ ದಾಖಲಿಸಿದ್ದೀರಿ, ಅವರು ನಿಮ್ಮ ಅದೇ ಉಳಿದ 4 ಜನರಿಗಿಂತ ಹೆಚ್ಚಾಗಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ಲಿಕ್ಕೆ ಬಂದಿದ್ರು ಅಂತ.
ಇಲ್ಲ, ಅವ್ರಿಗೂ ಕೂಡ ಹೊಡೆದಿದ್ದಾರೆ. ಅಂದ್ರೆ ನಾನು ಮಾತಾಡ್ತಾ ಇದ್ದೆ ಅಲ್ಲಿ, ಅವರ ಹತ್ರ ಎದುರಿಗೆ ನಿಂತು ಮಾತಾಡ್ತಾ ಇದ್ದದ್ದು ನಾನು ಒಬ್ನೇ.
ಹ್ಮ್ ಹಾ ಹ್ಮ್
ಸೊ ಮಾತಾಡ್ತಾ ಇದ್ದಾಗ video ರೆಕಾರ್ಡ್ ಎಲ್ಲ ಮಾಡಿದ್ವಿ ನಾವು. ನಮ್ಮ ಕ್ಯಾಮರಾವನ್ನೆಲ್ಲ ಪುಡಿ ಮಾಡಿ ನಂತರ ಅದರಲ್ಲಿದ್ದ ಮೆಮೊರಿ ಕಾರ್ಡನ್ನೆಲ್ಲ ದರೋಡೆ ಮಾಡಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಸೊ ಅಂದ್ರೆ ಅಲ್ಲಿ ಹಲ್ಲೆ ಮಾಡಿದ video ಅದು ಕಾಣ್ತಾ ಇಲ್ಲ, ಅಂದ್ರೆ ಅದು ನಿಮ್ಮ ಕ್ಯಾಮೆರಾ ಮೆಮೊರಿ ಕಾರ್ಡ್ ನಲ್ಲಿ ಇತ್ತು ಅಂತ ಹೇಳ್ತೀರಾ ನೀವು?
ಹೌದು, ಕ್ಯಾಮರಾದ ಮೆಮೊರಿ ಕಾರ್ಡಲ್ಲಿ ಇತ್ತು. ಅದು ಸಂತೋಷ್ ಅನ್ನುವಂತಹ ವ್ಯಕ್ತಿ, ನಮಗೆ ಅದು ಸಿಕ್ಕಿದೆ, ಫುಟೇಜ್ ಸಿಕ್ಕಿದೆ.
ಹ್ಮ್
ಸಂತೋಷ್ ಅನ್ನುವಂತಹ ವ್ಯಕ್ತಿ ಅದನ್ನು ಕ್ಯಾಮರಾವನ್ನು ನೆಲಕ್ಕೆ ಬಡಿದು, ನಮ್ಮ ಕ್ಯಾಮರಾಮ್ಯಾನ್ ಕೂಡ ಹೇಳಿದ, ಅವನ ಹತ್ರ ಫೋಟೋ ಕೂಡ ಇದೆ ಅವರದ್ದು, ಅದನ್ನು ದರೋಡೆ ಮಾಡಿಕೊಂಡು ಹೋಗಿದ್ದಾನೆ.
ಹ್ಮ್ ಹ್ಮ್ ಓಕೆ, ಈಗ ಟೋಟಲ್ ನೀವು ಈಗ ಅಂದ್ರೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದೀರಿ, ಬಟ್ ನಮ್ಮ Dakshina kannada ಜಿಲ್ಲಾ SP ಅವರು ಹೇಳ್ತಾ ಪ್ರಕಾರ ಎರಡೂ ಕಡೆಯಿಂದ ಸುಳ್ಳು ದೂರುಗಳು ದಾಖಲಾಗಿದ್ದಾವೆ ಎಂಬ ಮಾಹಿತಿ ಬರ್ತಾ ಇದೆ. ಸೊ ಅದನ್ನ ನಾವು ಪರಿಶೀಲಿಸ್ತೇವೆ ಅಂತೇಳಿ. ಅಂದ್ರೆ ಒಂದು ಕಡೆ ಅಲ್ಲಿ ಸುವರ್ಣ ಟಿವಿ ಚಾನೆಲ್ನ ವರದಿಗಾರರ ಮೇಲೆ ಹಲ್ಲೆ ಮಾಡಿದಂತ ಮತ್ತೊಂದು ಪ್ರಕರಣ. ಸೊ ಯಾವುದು ಅಂತ ಇಂತಹ ಹೇಳಿಕೆಗಳು, SP ಹೇಳಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಸುಳ್ಳು ನಾನು ಹೇಳಿದ್ದು, ನಾನು ದೂರು ದಾಖಲು ಮಾಡಿದ್ದು ನಂದು ಅದು 100% ಸತ್ಯ. ಅದು ಸುಳ್ಳು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗೋಕೆ ಇಲ್ಲವೇ ಇಲ್ಲ.
ಹ್ಮ್
ಯಾಕೆಂತ ಹೇಳಿದ್ರೆ ಹೊಡೆತ ತಿಂದವನು ನಾನು.
ಹ್ಮ್ ಹ್ಮ್
ಹೀಗಿರ್ಬೇಕಾದ್ರೆ ಸುಳ್ಳು ಅಂತೇಳಿ ಹೇಳೋಕೆ ಸಾಧ್ಯ ಇಲ್ಲ. ಮತ್ತೆ ಸುವರ್ಣ ನ್ಯೂಸ್ನವನು ಬಗ್ಗೆ ಕೊಟ್ಟಿರುವಂತಹ ಬಗ್ಗೆ ನಂಗೆ ಏನು ಗೊತ್ತಿಲ್ಲ. ನಾನು ಏನು ದಾಖಲು ಮಾಡಿದ್ದೇನೆ ದೂರು, ಅದು ಸುಳ್ಳು ಅಂತೇಳಿ ಯಾರು ಹೇಳಿದ್ದು ನಿಮ್ಗೆ?
ನಿಮಗೆ ಇದು SP ಅವರು ಮಾಧ್ಯಮ ಜೊತೆ ಮಾತಾಡುವಾಗ ಹೇಳ್ತಾ ಇರೋದು.
ಏನಂತ ಹೇಳಿ?
ಅಂದ್ರೆ ಎರಡು ಕಡೆಯಿಂದ ದೂರ ಆಗಿದೆ ಅಂದ್ರೆ ಅವ್ರು ಹೇಳ್ತಾ ಹೇಳೋದಲ್ಲ, ಎರಡು ಕಡೆಯಿಂದ ಸುಳ್ಳು ಅಂತ ಮಾಹಿತಿಗಳು ವರದಿಗಳು ಬರ್ತಾ ಇದ್ದಾವೆ. ಅವ್ರು ಹೇಳ್ತಾ ಇರೋದು ಇವ್ರು ಸುಳ್ಳು ಅಂತ, ಇವ್ರು ಹೇಳ್ತಾ ಇರೋದು ಅವ್ರು ಸುಳ್ಳು ಅಂತ. ಸೊ ಎಲ್ಲವನ್ನು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಅವರು.
ಹಾಗಾದ್ರೆ ಪರಿಶೀಲನೆ ಮಾಡಿದಾಗ ನಂದು 100% ಸತ್ಯ ಅದರಲ್ಲಿ ಡೌಟೇ ಇಲ್ಲ.
ಓಕೆ,
ಇದಲ್ಲ ಸರ್, ಎಲ್ರಿಗೂ ಕೂಡ ಗೊತ್ತಿದೆ. ರಜತ್ ರವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟರು, ನೋಡ್ಲಿಲ್ವಾ ನೀವು?
ಹೌದೌದು.
ಹೊಡೆದಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ಲಿಲ್ವಾ ಅವರು?
ಈಗ ನೀವು ಅಲ್ಲಿ ಅಲ್ಲ, ಓಕೆ, ಸರಿ. ನೀವು ಹಲ್ಲೆ ಮಾಡುವ ಸಂದರ್ಭದಲ್ಲಿ ಆರಂಭದಲ್ಲಿ ಏನಾಯ್ತು ಅಂದ್ರೆ ಅವರಾಗಿ ಅವರು ಬಂದು ಅಂದ್ರೆ ನಿಮ್ಮನ್ನು ನೇರವಾಗಿ ದಾಳಿ ಮಾಡಿದ್ರು ಅಥವಾ ಸುಮ್ಮನೆ ಒಂದಿಷ್ಟು ಮಾತುಕತೆ ಏನಾದರೂ ಚರ್ಚೆಗಳು ನಡೆದು ಅದರ ನಂತರ ದಾಳಿಗೆ ಮುಂದಾದ್ರೆ ಹೇಗೆ ಅದು?
ಅದೇ ಕ್ಯಾಮರಾ ಇತ್ತು ಸರ್ ನಮ್ಮ ಹತ್ರ, ಕ್ಯಾಮರಾ ಆನ್ ರೆಕಾರ್ಡ್ ಮಾಡ್ತಾ ಇದ್ವಿ ನಾವು, ಗೊತ್ತಾಯ್ತಾ?
ಹ್ಮ್
ಆ ಟೈಮಲ್ಲಿ ಬಂದು ಅದೇ ನೀನು ವಸೇಂದ್ರ ಹೆಗ್ಡೆ, ವೀರೇಂದ್ರ ಹೆಗ್ಡೆಯ ಬಗ್ಗೆ ಮಾತಾಡ್ತಿ, ಧರ್ಮಸ್ಥಳದ ಬಗ್ಗೆ ಅವಹೇಳನ ಮಾಡ್ತಿ ಅಂತೇಳಿ ಕೇಳಿದ್ರು. ನಾನು ಹೇಳಿದೆ, ಏನ್ ಅವಹೇಳನ ಮಾಡೋದು, ಏನಾದ್ರೂ ಸಾಕ್ಷಿ ಇದ್ರೆ ಅಥವಾ ಏನ್ ಮಾಡಿದ್ದೀನಿ ತೋರಿಸಿ. ಅದಕ್ಕೆ ಅವರು video ತೋರಿಸಿ, video ತೋರಿಸಿ ಅಂತೇಳಿ ಹೇಳಿದ್ರು ಅವರು. ತೋರಿಸಿ, video ತೋರಿಸಿ, video ತೋರಿಸಿ ಅಂತೇಳಿ ಹೇಳಿ ಮತ್ತೊಬ್ಬ ಕ್ಯಾಮರಾ ಕಿತ್ಕೊಳ್ಳಕ್ ಹೋದ ಸೈಡಿಂದ. ಆನಂತರ ಹಲ್ಲೆ ಮಾಡೋಕ್ ಶುರು ಮಾಡಿದ್ರು ಅಂತ ಹೇಳಿ.
ಅದು ಓಕೆ ಓಕೆ. ಹಾಗೆ ಇಲ್ಲಿ ನಿಮ್ಮ ಮೇಲೆ ಹಲ್ಲೆ ಮಾಡ್ತಾ ಇರುವಾಗ ಅಂದ್ರೆ ನಿಮ್ಗೆ ಹಲ್ಲೆ ನಮಗೆ ಗೊತ್ತು, ಕೆಲವು ಸಮಯದಿಂದ ಅಲ್ಲಿ ಕೆಲವು ಜನರು ಗುಂಪು ಸೇರ್ತಾ ಇದ್ದಾರೆ. ಅಲ್ಲಿ ಅಂದ್ರೆ ಈ ಅಸ್ಥಿಪಂಜರದ ಹುಡುಕಾಟದ ವರದಿಗಳನ್ನು ಮಾಡ್ಲಿಕ್ಕೆ ಹೋದ ಈ ಡಿಜಿಟಲ್ ಮಾಧ್ಯಮಗಳ ಅದು ವರದಿಗಾರರ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇದೆ. ಹೀಗಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಬರ್ಕೊಳ್ತಾರ ಕೂಡ ಇದ್ರು. ಸೊ ಈ ಹಿನ್ನೆಲೆಯಲ್ಲಿ ನೀವು ಅಲ್ಲಿಗೆ ಹೋಗುವಾಗ ಯಾವುದೇ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಿಮ್ಗೆ ಅನಿಸ್ತಿಲ್ವೋ ಅಥವಾ ಇದು ನಿರ್ಲಕ್ಷ್ಯ ಮಾಡಿದ್ರು ಹೇಗೆ ನೀವು?
ಅಲ್ಲ, ನಮ್ಮ ನಿರ್ಲಕ್ಷ್ಯ ಅಂತೇಳಿ ಏನ್ ಹೇಳೋಕ್ಕಾಗುತ್ತೆ ಸರ್? ನಾವು ಸತ್ಯವನ್ನು ವರದಿ ಮಾಡೋಕೆ ಹೋದಾಗ ಈ ರೀತಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ನಾವು ಸತ್ಯವನ್ನು ಹೇಳೋಕೇನೆ ಇಲ್ವಾ?
ಹ್ಮ್ ಹ್ಮ್
ಎಲ್ರೂ ಕೂಡ ಸತ್ಯವನ್ನು ಹೇಳೋಕೆ ಹೋದವರ ಮೇಲೆ ಅಟ್ಯಾಕ್ ಆಗುತ್ತೆ ಅಂತ ಹೇಳಿದ್ರೆ ಅದನ್ನು ನಿರ್ಲಕ್ಷ್ಯ ಅಂತೇಳಿ ಹೇಳ್ತೀರಾ, ಅಥವಾ ನೀವು ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಾ, ಅಥವಾ ನಮ್ಮ ನಿರ್ಲಕ್ಷ್ಯ ಅಂತೇಳಿ ಹೇಳ್ತೀರಾ?
ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಬೆದರಿಕೆ ಕರೆಗಳು ಬರ್ತಾ ಇದ್ವು ಅಥವಾ ಬೆದರಿಕೆಯ ಸೂಚನೆಗಳು ಸಿಗ್ತಾ ಇದ್ವು ಅಂತ.
ನಾವು ಬೆದರಿಕೆಯ ಕರೆಗಳು ಬರ್ತಾ ಇರ್ಲಿಲ್ಲ. ಬಟ್ ಜನರು ಹೇಳ್ತಾ ಇದ್ರು, ಜೋಪಾನ ಸರ್ ನೋಡ್ಕೊಳ್ಳಿ ಸರ್, ಜೋಪಾನ ಸರ್ ಅಂತ.
ಹ್ಮ್ ಅದೇ ಅದೇ ಜೋಪಾನ ಅನ್ನೋದನ್ನೇ ನಾವು ಸುರಕ್ಷೆ ಅಂತ ಹೇಳ್ತಾ ಇರೋದು.
ಹಾ ಹೌದು, ಜೋಪಾನ ಅಂತೇಳಿ ಹೇಳ್ತಾ ಇದ್ರು ಸರ್. ನೋಡಿ, ನೀವು ಒಂದು ನ್ಯೂಸ್ನವರಾಗಿ ಒಂದು ಥಿಂಕ್ ಮಾಡಿ ಸರ್.
ಹ್ಮ್ ಹ್ಮ್
ನೀವು ಈ news ಮಾಡೋಕ್ ಹೋದಾಗ ಎಲ್ಲನೂ ಕೂಡ ಪ್ಲಾನ್ ಮಾಡೋಕ್ ಹೋಗೋಕ್ಕಾಗೋದಿಲ್ಲ.
ಹಾಂ,
ಈಗ ರಜತ್ ರವರು ಸಡನ್ ಆಗಿ ಬಂದಿರುವಂತಹ ವಿಚಾರ ಗೊತ್ತಾಗುತ್ತೆ ನಮಗೆ. ಅವ್ರು ಎಲ್ಲಿ ಸಿಗ್ತಾರೆ ಅಲ್ಲಿ ನಮಗೆ ಬೈಟ್ ತೆಗಿಬೇಕು ಸರ್.
ಹೌದು.
ಮತ್ತೊಂದು ಸ್ಪಾಟ್ಗೆ SIT ಅವರು ಇನ್ನೊಂದು ಗುಡ್ಡದಿಂದ ಇನ್ನೊಂದು ಸ್ಪಾಟ್ಗೆ ಓಡ್ತಾರೆ, ಆಗ ನಾವು ಅವರ ಬೆನ್ನ ಹಿಂದೆನೆ ಓಡ್ಬೇಕು ಸರ್.
ಹ್ಮ್
ಮತ್ತೊಬ್ಬ ಯಾರೋ ಪ್ರಣಬ್ ಮೋಹಂತಿರೋ ಬರ್ತಾರೆ, ಯಾರೋ ಬರ್ತಾರೆ, ಅವರ ಬೆನ್ನ ಹಿಂದೆ ಓಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ಏನು ಇನ್ಸಿಡೆಂಟ್ ಆಗುತ್ತೆ, ಅದರ ಬೆನ್ನ ಹಿಂದೆ ಓಡ್ಬೇಕು ಸರ್. ಈ ರೀತಿ ಆಗ್ಬೇಕಾದ್ರೆ ನಾವು ಅದು ಏನ್ ಅದೆಲ್ಲನೂ ಕೂಡ ನಾವು ಇಲ್ಲಿ ನಮ್ಗೆ ಸುರಕ್ಷತೆ ಇಲ್ಲ.
ಅಂದ್ರೆ ನಾನು ಅಲ್ಲಿ ಅದು ಒಂದು ಪ್ರಭಾವಿತ ವಲಯ. ಸೊ ಆ ದೃಷ್ಟಿಯಿಂದ ನೀವು ಒಂದು ಗುಂಪಾಗಿ ಇರುವುದು ಸುರಕ್ಷಿತ ಅಂತ ಅನ್ಸ್ತಿಲ್ವಾ ನಿಮಗೆ ಅಂತ ನಾನು ಹೇಳ್ತಾ ಇರೋದು.
4 ಜನರು ಇದ್ದದ್ದು ಗುಂಪಾಗಿ ಅಲ್ವಾ ಸರ್?
ಸೊ ಅಂದ್ರೆ ಅವರನ್ನು ಎದುರಿಸಲಿಕ್ಕೆ ಬೇಕಾದಷ್ಟು ಅಷ್ಟು ಗುಂಪು ಸಾಕಾಗುದಿಲ್ಲ ಅಂತ.
ಅಲ್ಲ, ಅವರನ್ನು ಎದುರಿಸೋಕೆ ಗುಂಪು ಅಲ್ಲ, ನಾವು 100 ಜನರನ್ನು ನಾವು ನಮ್ಮ ಹತ್ರ ಇಟ್ಕೊಳ್ಬೇಕಾಗುತ್ತೆ. ಸಣ್ಣ ಯೂಟ್ಯೂಬರ್ ಸರ್ ನಾವು, ನಮ್ಮ ಹತ್ರ ಆ ಕೆಪಾಸಿಟಿ ಇದೆಯಾ ಸರ್?
ಓಕೆ. ಸೊ ಅಂದ್ರೆ ಇಲ್ಲಿ ಎರಡು, ನಾನು ಆವಾಗಲೇ ಆರಂಭದಲ್ಲಿ ಹೇಳಿದೆ, ಎರಡು ವರ್ಗಗಳಿದಾವೆ. ಅಂದ್ರೆ ಮಾಧ್ಯಮದಲ್ಲಿ ಎರಡು ವರ್ಗಗಳು ಸೃಷ್ಟಿಯಾಗಿದ್ದಾವೆ. ಅಂದ್ರೆ ಅದು ಮುಖ್ಯ ವಾಹಿನಿಯ ಒಂದು ವರ್ಗ ಅಥವಾ ಡಿಜಿಟಲ್ ಮಾಧ್ಯಮದಲ್ಲಿರುವ ಒಂದು ವರ್ಗ. ಅದರಲ್ಲಿಯೂ ಕೂಡ ಒಂದು ಸಂಪೂರ್ಣವಾಗಿ ಅಲ್ಲಿಯ ಪ್ರಭಾವಿತರುವಂತಹ ದೇವಸ್ಥಾನದ ಆಡಳಿತಗಾರರ ಪರವಾಗಿರುವ ಒಂದು ವರ್ಗ, ಅದನ್ನು ವಿರೋಧಿಸಿರುವ ಇನ್ನೊಂದು ವರ್ಗ. ಸೊ ಹೀಗೆ ಎರಡು ವರ್ಗಗಳು ಪರಸ್ಪರ ಮುಖಾಮುಖಿಯಾದಾಗ ಅಲ್ಲಿ ಏನೋ ಸಂಘರ್ಷ ಆಗಬಹುದು ಅಂತ ಅಂತ ಎಚ್ಚರಿಕೆ ಏನಾದರೂ ಪೊಲೀಸರು ಕೊಟ್ಟಿದ್ರ, ಅಥವಾ ನೀವು ಅಂತದ್ದು ಹತ್ತಿರ ಹೋಗ್ಬೇಡಿ ಅಂತ ಏನಾದ್ರು ಹೇಳಿರುವ ಸಾಧ್ಯತೆಗಳು ಇದ್ದಾವ?
ಪೊಲೀಸರು ಯಾವುದೇ ರೀತಿ ಎಚ್ಚರಿಕೆಯನ್ನು ನಮಗೆ ಕೊಡ್ಲಿಲ್ಲ.
ಹೌದು.
ಮತ್ತೆ ಅವರ ಪರವಾಗಿ ಇವರ ಪರವಾಗಿ ಅನ್ನುವಂತ ವರ್ಗಗಳು ಇದೆ, ಅದು ನಮ್ಗೆ ಗೊತ್ತಿಲ್ಲ ಸರ್. ನಾನಿರುವಂಥದ್ದು ಬರೀ ಸತ್ಯದ ಪರವಾಗಿ ಸರ್.
ಎಸ್.
ಯಾನು ಅವರ ಪರನೂ ಇಲ್ಲ, ಇವರ ಪರನೂ ಇಲ್ಲ. ಯಾರು ಸತ್ಯ ಹೇಳ್ತಾರೋ, ಎಲ್ಲಿ ಸತ್ಯ ಇದೆಯೋ ಅದನ್ನು ಹುಡುಕಾಡಿಕೊಂಡು ಹೋಗಿ ನನ್ನ ಚಾನೆಲ್ ಅಲ್ಲಿ ಹಾಕುವಂಥದ್ದು ನನ್ನ ಉದ್ದೇಶ ಅಷ್ಟೇ.
ಓಕೆ, ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ ಈಗ ನೀವು ಎಲ್ಲಿದ್ದೀರಿ, ಚಿಕಿತ್ಸೆ ಪಡಿತಾ ಇದ್ದೀರಾ ಅಥವಾ ನೀವು ಡಿಸ್ಚಾರ್ಜ್ ಆಗಿದ್ದೀರಾ ಅಥವಾ ನಿಮಗೆ ಸುರಕ್ಷಾ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಹೇಗೆ?
ಹಾ ಹೌದು ಸರ್, ಇಲ್ಲಿ ಪೊಲೀಸರು ನಿನ್ನೆ ಸ್ಟೇಟ್ಮೆಂಟ್ ತಗೊಂಡಿದ್ರು ನಮ್ದು. ಮೋಸ್ಟ್ಲಿ ಅದರ ಪ್ರಕಾರ FIR ಆಗಿದೆ ಅಂತೇಳಿ ನಮಗೆ FIR ಆಗಿದೆ ಅದರ ಪ್ರಕಾರ. ಮತ್ತೆ ಅರೆಸ್ಟ್ ಮಾಡಿದ್ರು ಅಂತೇಳಿ ನಮಗೆ ಒಂದು news ಬಂತು, ಒಂದು 10-15 ಜನರನ್ನು, ಗೊತ್ತಿಲ್ಲ, ಅದು ಒಂದು news ಬಂದಿರೋದಷ್ಟೇ.
ಹ್ಮ್ ಹ್ಮ್
ಸೊ ಇಲ್ಲ, ಇಲ್ಲಿ ಯಾವುದೇ ತೊಂದರೆ ಇಲ್ಲ ಹಾಸ್ಪಿಟಲ್ ಅಲ್ಲಿ.
ಅಂದ್ರೆ ನಿಮಗೆ ಹಲ್ಲೆಯಾದ ಬಳಿಕದ ನಿಮ್ಮ ದೈಹಿಕ ಸ್ಥಿತಿ ಹೇಗಿದೆ?
ಕರ್ಕೊಂಡೇ.
ಅಂದ್ರೆ ನಿಮಗಿನ್ನು ಫೀಲ್ಡಿಗೆ ಹೋಗಿ ಕೆಲಸ ಮಾಡಲಿಕ್ಕೆ ಆಗ್ತದೆ ಅನ್ನೋ ಅಂತ ಇದೆಯಾ, ಅಥವಾ ಮತ್ತೆ ಎಷ್ಟು ದೊಡ್ಡ ಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ ಅನಿಸ್ತಾ ಇದೆಯಾ ಹೇಗೆ?
ಇಲ್ಲ ಸರ್, ಕೆಲಸ ಮಾಡ್ಬೋದು. ಇಲ್ಲಾಂದ್ರೆ ನಾನು ಒಂದು ಮೋಸ್ಟ್ಲಿ 1 or 2 days rest ಬೇಕಾಗುತ್ತೆ ನನಗೆ. ಆ ನಂತರ ಖಂಡಿತ ನಾನು ಗ್ರೌಂಡ್ ರಿಪೋರ್ಟ್ ಮಾಡೋಕೆ ಬಂದೇ ಬರ್ತೀನಿ ಧರ್ಮಸ್ಥಳದಲ್ಲಿ ಆಗುವ.
ಓಕೆ, ನಿಮ್ಮ ವ್ಯವಸ್ಥೆ ಅಂದ್ರೆ ಈಗ ನಿಮ್ಮನ್ನು ಭೇಟಿ ಆಗಲಿಕ್ಕೆ ಬಹಳಷ್ಟು ಜನ ಬರಬಹುದು. ಸೊ ಅವರನ್ನು ಎಲ್ಲರನ್ನೂ ಭೇಟಿ ಮಾಡ್ಲಿಕ್ಕೆ ಅವಕಾಶ ಅಂದ್ರೆ ನೀವು ಈಗ ನನಗೆ ಅನಿಸ್ಕೊಳ್ತದೆ ನೀವು ಇನ್ನೂ ಬೆನಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದೀರಿ. ಸೊ ಅಲ್ಲಿ ನಿಮಗೆ ಪೊಲೀಸ್ ಸರ್ಪಗಾವಲು ಇದೆ ನಿಮ್ಮ ಎದುರುಗಡೆ. ಸೊ ಅಲ್ಲಿ ಬಂದವರನ್ನ ಮಾತನಾಡಿಸುವ ಮತ್ತು ನೀವು ಪ್ರತಿಕ್ರಿಯಿಸುವ ಇದು
ಬಂದ ಮನೆಯವರು ಬಂದ್ರೆ ಸ್ವಲ್ಪ ಬಿಡ್ತಾರೆ, ಮತ್ತೆ ಒಂದೆರಡು ನಿಮಿಷ ಮಾತಾಡಿಸಿ ಹೋಗ್ತಾರೆ. ಮತ್ತೆ ಪೊಲೀಸರು ಕೂಡ ಬಂದು ಸ್ಟೇಟ್ಮೆಂಟ್ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಜಾಸ್ತಿ ಹೊತ್ತು ಯಾರನ್ನು ನಿಲ್ಲೋಕ್ ಬಿಡೋದಿಲ್ಲ ಸರ್.
ಅಜಯ್ ಅವರೇ, thank you. ನಮ್ಮ ಅಂದರೆ ಒಂದಿಷ್ಟು ವೀಕ್ಷಕರಿಗೆ ಮತ್ತು karnataka ಜನತೆಗೆ ನೀವು ಹೇಗಿದ್ದೀರಿ, ನಿಮ್ಮ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳಿಸಬೇಕಿತ್ತು.
ನಿಮ್ಮ ಹತ್ರ ಒಂದು ಕ್ವಶನ್ ಕೇಳ್ತೀನಿ ಸರ್ ನಾನು.
ಹೇಳಿ
ನಿನ್ನೆ ಹಲ್ಲೆ ಮಾಡಿದ್ದು ಯೂಟ್ಯೂಬರ್ಗೆ ಸರಿಯಾ ತಪ್ಪು?
ಸರ್. ತಪ್ಪು, ಹಲ್ಲೆ ಮಾಡಿದ್ದು ಯಾವಾಗಲೂ ಖಂಡಿಸುವಂತದ್ದೇ, ಸರಿಯೋ ತಪ್ಪು ಅಂತ ಪ್ರಶ್ನೆನೇ ಬರೋದಿಲ್ಲ, ತಪ್ಪೇ. ಅಂದ್ರೆ ಹಲ್ಲೆ ಮಾಡುವ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಸೊ ಅದರಿಂದ ಅದು ನಿಮಗೆ ಅವಕಾಶ ಇರುವಂತದ್ದು, ನಿಮಗೆ ತಪ್ಪು ಅಂತ ಹೇಳಿದ್ರೆ ಅದಕ್ಕೆ ಕಾನೂನಿದೆ, ಅದಕ್ಕೆ ಬೇರೆ ವ್ಯವಸ್ಥೆಗಳಿದ್ದಾವೆ, ಅಲ್ಲಿ ಪ್ರಶ್ನಿಸಬೇಕೇ ಹೊರತು ಬೇರೆ ಮೇಲೆ ದಾಳಿ ಮಾಡಿಯೋ ಹಲ್ಲೆ ಮಾಡಿಯೋ ಅಥವಾ ಪ್ರಾಣ ತೆಗೆದು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ನೀವೊಬ್ರು ಸತ್ಯವಾದ, ನಿಷ್ಠವಾದ, ನಿಷ್ಠೂರವಾದ ಸುದ್ದಿಯನ್ನು ಪ್ರಸಾರ ಮಾಡುವವರು. ಹಾಗಾಗಿ ನಿಮ್ಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ನಾನು ನಮ್ಗೆ.
ಓಕೆ, ಧನ್ಯವಾದ.
ಓಕೆ ಓಕೆ.
ಓಕೆ, ಇದಾಗಿತ್ತು ಅಜಯ್ ರವರೊಂದಿಗೆ ಮಾತು. ಅಂದರೆ ಕುಡ್ಲಾ ರಾಂಪೇಜಿನ ಮಾಲಕ ಅಜಯ್ ಅಂಚನ್ ರವರೊಂದಿಗೆ ಮಾತನಾಡಿದ್ದೇವೆ. ಅಂದರೆ ಅಲ್ಲಿ ಧರ್ಮಸ್ಥಳದಲ್ಲಿ ಏನು ನಡೀತು, ಇದಿಷ್ಟು ಮಾಹಿತಿಯನ್ನು ವೀಕ್ಷಕರೇ ನಿಮ್ಗೆ ತಿಳಿಸಬೇಕಾಗಿತ್ತು. ಇದು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮುಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.